ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಹಿಲ್ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಸೂರ್ಯೋದಯ ಬಹಳ ಫೇಮಸ್. ಬೆಳಗ್ಗೆ ಹೋಗ್ತೀನಿ ಒಂದು 5:45 ಅಷ್ಟೊತ್ತಿಗೆ, ಏನ್ ಸಾವಿರಾರು ಜನ ನಿಂತ್ಬಿಟ್ಟಿದ್ದಾರೆ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಸರಿ, ಸುಂದರವಾದ ಸೂರ್ಯೋದಯ ಆಯ್ತು, ಒಂದ್ 6, 6:15 ಆಯ್ತು ಅನ್ಸುತ್ತೆ. ಆಮೇಲೆ ನೋಡಿದ್ರೆ ಒಬ್ರು ಇಲ್ಲ, ಒಬ್ರಿಗೂ ಅಲ್ಲಿ ಕುತ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಹೊರಟ್ಬಿಟ್ರು ಅಷ್ಟೇ. ಎಷ್ಟ್ ಚೆನ್ನಾಗಿದೆ ನೋಡಿ, ಆ 5:45ರಿಂದ 6:15 ಒಳಗಡೆ ಸಾವಿರಾರು ಜನ ನಿಂತ್ಕೊಂಡು ಆ ಸೂರ್ಯನ ನೋಡೋರು, 6:15 ಆಗ್ತಾ ಇದ್ದಾಗೆ ಒಬ್ರು ಇಲ್ಲ. ನನ್ಗನ್ನಿಸ್ತು, ನಮ್ ಜೀವನದಲ್ಲೂ ಹೀಗೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ನಮಗೆ ಆ ಒಂದು ಸಮಯ ಬರುತ್ತೆ, ಆ ಸಮಯ ಬಂದಾಗ ನಾವು ಬಹಳ ಎತ್ತರದಲ್ಲಿ ಇರ್ತೀವಿ, ಎಲ್ಲರ ಗಮನ ನಮ್ಮ ಮೇಲೆ ಇರುತ್ತೆ, ನಾವು ಮಾಡಿದ್ದೆಲ್ಲ ಸರಿ ಹೋಗ್ತಾ ಇರುತ್ತೆ, ಜನಗಳು ಅಪ್ರಿಶಿಯೇಟ್ ಮಾಡ್ತಾ ಇರ್ತಾರೆ. ಇದು ಪ್ರತಿಯೊಬ್ಬರಿಗೂ ಈ ಸಮಯ ಬರುತ್ತೆ ಅಲ್ವಾ? ಒಳ್ಳೆ ಸಮಯ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ. ಆದ್ರೆ ಆ ಒಳ್ಳೆ ಸಮಯ ಬಂದಾಗ ಅದನ್ನ ಗುರುತಿಸುವ ಶಕ್ತಿಯನ್ನ ನಾವು ಬೆಳೆಸ್ಕೊಂಡಿರ್ಬೇಕು. ಎಷ್ಟೊಂದ್ ಸರಿ ಏನಾಗುತ್ತೆ, ಆಪರ್ಚುನಿಟೀಸ್ ಬರುತ್ತೆ, ಒಳ್ಳೆ ಸಮಯ ಬರುತ್ತೆ, ಆದ್ರೆ ನಮ್ಗೆ ಅದು ಒಳ್ಳೆ ಸಮಯ ಅಂತ ಗುರುತಿಸೋದ್ರಲ್ಲಿ ಫೇಲ್ ಆಗ್ಬಿಡ್ತೀವಿ, ಆದ್ರಿಂದ ಬೇಜಾರ್ ಮಾಡ್ಕೋತೀವಿ. ಆದ್ರಿಂದ ಸ್ನೇಹಿತರೆ, ನಮಗೆ ಆ ಒಳ್ಳೆ ಸಮಯ ಬಂದೇ ಬರುತ್ತೆ, ಬಂದಾಗ ಅದನ್ನ ಗುರುತಿಸುವ ಶಕ್ತಿಯನ್ನ ನಾವು ಬೆಳೆಸ್ಕೊಳ್ಳೋಣ ಅಲ್ವಾ? ಬೆಳೆಸ್ಕೊಂಡ್ರೆ ಖಂಡಿತ ಸಕ್ಸಸ್ ಆಗುತ್ತೆ ನಮ್ಗೆ. ಕೊನೆಯಲ್ಲಿ ಒಂದ್ ಮಾತು, ಬೈ ಚಾನ್ಸ್ ಆ ಒಳ್ಳೆ ಸಮಯ ನಮ್ ಕೈ ಜಾರ್ ಹೋಯ್ತು, ಏನ್ ಮಾಡ್ಬೇಕು? ಏನು ಮಾಡ್ಬೇಡಿ. ಯಾಕೆಂದ್ರೆ ಮಾರನೇ ದಿನ ಮತ್ತೆ ಬೆಳಗ್ಗೆ ಸೂರ್ಯೋದಯ ಆಗ್ಲೇಬೇಕಲ್ವೇ ಅಲ್ವಾ? ಹಾಗೆ ಒಳ್ಳೆ ಸಮಯ ಮತ್ತೆ ಬರ್ಲೇಬೇಕಲ್ವೇ? ಬರೋದಕ್ಕೆ ಕಾಯ್ತಾ ಇರಿ. ಆ ಬಂದಾಗ ಅದನ್ನ ಗುರುತಿಸಿ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಅದಕ್ಕಿಂತ ದೊಡ್ಡದು ದೇವ್ರು ನಮ್ಗೊಂದು ಶಕ್ತಿ ಕೊಟ್ಟಿದ್ದಾನೆ. ಒಳ್ಳೆಯ ಸಮಯಕ್ಕೆ ಕಾಯುವುದಕ್ಕೆ ಬದಲು ಒಳ್ಳೆಯ ಸಮಯವನ್ನ ನಾವೇ ಸೃಷ್ಟಿಸಿಕೊಳ್ಳುವ ಶಕ್ತಿಯನ್ನು ಸಹ ದೇವರು ಕೊಟ್ಟಿದ್ದಾನೆ. ಆದ್ರಿಂದ ಒಳ್ಳೆ ಸಮಯ ಬರ್ಲಿಲ್ಲ ಅಂದ್ರೆ ಒಳ್ಳೆ ಸಮಯವನ್ನ ಖಂಡಿತ ನಾವೇ ಸೃಷ್ಟಿಸ್ಕೋಬಹುದು ಅನ್ನೋ ಕಾನ್ಫಿಡೆನ್ಸ್ ನಮ್ಗಿರ್ಲಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.